ಇವಾಗ ಜಸ್ಟ್ ಒಂದು ಮೆಟ್ರೋ ಮಿಸ್ ಆಯಿತು. ಸೊ ನಾನು ಫಸ್ಟ್ ಟೈಮ್ ಬಂದಿರೋದು ಟೆಂಪಲ್ಗೆ. ತಡೆ ಓಡಿಸೋದಕ್ಕೆ ಐಟಮ್ ತೊಗೊಂಡಿದ್ದೀವಿ. ಒಂದು ದೊಡ್ಡ ದೊಡ್ಡ ಬೀಗಗಳೆಲ್ಲ ಹಾಕೋರೆ ವೆರೈಟಿ ವೆರೈಟಿಯಾಗಿ. ಹಾಯ್ ಹಲೋ ನಮಸ್ಕಾರ friends, welcome to journey with S K B my dear friends. So ನಾನಿವಾಗ ಶ್ರೀ ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಇದು ಒಂಥರ ಪ್ರಸಿದ್ಧವಾದಂತಹ ದೇವಸ್ಥಾನ, ತುಂಬ ಪವರ್ಫುಲ್ ಆಗಿರುವಂಥ ದೇವಸ್ಥಾನ. ಇದು ನಮ್ಮ ಬೆಂಗಳೂರಲ್ಲೇ ಇದೆ, ನಿಯರ್ ಅತ್ತಿಗುಪ್ಪೆ ಸಮಥಿಂಗ್ ಏನೋ ಇದೆ. ಸೊ ನನಗೂ ಗೊತ್ತಿಲ್ಲ ಅಡ್ರೆಸ್ಸು. ನಾನಿವಾಗ ಫ್ಯಾಮಿಲಿ ಜೊತೆ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ, ಬೈಕಲ್ಲಿ ಏನು ಹೋಗ್ತಾ ಇಲ್ಲ. ಸೊ ಇವಾಗ ನಾವು ಇವಾಗ ಎಂಟ್ರಿ ಆಗೋಣ ಅಲ್ಲಿಗೆ. ನಾನಿರೋ ಜಾಗ ಜಾಲಹಳ್ಳಿ ಕ್ರಾಸ್ ಇಂದ ಹೋಗ್ತಾ ಇದ್ದೀನಿ. ಅಲ್ಲೋಗಿ ನ್ಯಾಷನಲ್ ಕಾಲೇಜ್ ಹತ್ರ ಹೇಳ್ಕೊಂಡು ಅಲ್ಲಿಂದ ನೆಕ್ಸ್ಟು ಆಟೋದಲ್ಲಿ ಇಲ್ಲ ಕ್ಯಾಬ್ ಯಾವ್ದಾರು ಮಾಡಿಕೊಂಡು ಹೋಗೋಣ. ಸೊ ಬನ್ನಿ, ಮೆಟ್ರೋ ಎಷ್ಟು ಗಂಟೆಗೆ ಬರುತ್ತೆ ಏನು ಅಂತ ನೋಡೋಣ ಆ್ಯಂಡ್ ಟಿಕೆಟ್ಗಳು ತೊಗೊಳಕ್ಕೆ ಹೋಗೋಣ. Let's go. So metro coin ತೊಗೊಂಡಾಯ್ತು, Ticket ಎಲ್ಲ ಕಾಯಿನು. ಇವಾಗ ನಾವು ಮೇಲ್ಗಡೆ ಹೋಗಿ ಟ್ರೈನ್ ಇದೆಯಾ ಇಲ್ವಾ ಅಂತ ನೋಡೋಣ. ಇಲ್ಲಾಂದರೆ ಒಂದು ಎರಡು ಮೂರು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಹೋಗಿ ನೋಡೋಣ. ಓಪನ್ ಟಮ್ ಪಮ್ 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 ಪಮ್. ಸೊ ಸಿಲ್ಕ್ ಇನ್ಸ್ಟಿಟ್ಯೂಟ್ ರೇಷ್ಮೆ ಸಂಸ್ಥೆ ಹದಿನಾಲ್ಕು ಇಪ್ಪತ್ತೈದು ಅಂದರೆ ಎರಡು ಇಪ್ಪತ್ತೈದಕ್ಕೆ ಬರುತ್ತೆ. ಅಂದರೆ ಇನ್ನೂ ಎಷ್ಟು, ಎರಡು ನಿಮಿಷ, ಎರಡನೇ ಪ್ಲಾಟ್ಫಾರ್ಮು. ಓಡೋಣ ಇವಾಗ. ಮೆಟ್ಲಲ್ಲಿ ಹತ್ತಕ್ಕಾಗಲ್ಲ ನೋಡಿ, ಮೆಟ್ಲು ಯಾವ ರೇಂಜಲ್ಲಿ ಐತೆ. ಸೊ ಎಕ್ಸಲೇಟರ್ ಇರುತ್ತೆ, ಮೇಲಕ್ಕೆ ಹೋಗ್ಬೇಕಾದ್ರೆ ಈಸಿಯಾಗಿ ಎಕ್ಸಲೇಟರ್ ಹೋಗ್ಬಿಡೋದು. ಬಟ್ ಕೆಳಗಡೆ ಬರಬೇಕಾದ್ರೆ ಹಿಂಸೆ. ಏನಕ್ಕಂದರೆ ನಾರ್ಮಲ್ ಮೆಟ್ಲಿಗಳು ಇರ್ತವೆ, ಸ್ಟೆಪ್ಸ್ಗಳು, ಅದೇ ಹಿಂಸೆ ಇರೋದು. ಬನ್ನಿ ಇವಾಗ ನಾವು ಎಕ್ಸಲೇಟರ್ ಮೇಲೆ ಹೋಗಿ ಮೇಲ್ಗಡೆ ಮೆಟ್ರೋ ಬಂತು ಅಂತ ಕಾಣಿಸುತ್ತೆ. ನಮ್ಮವರೆಲ್ಲ ಬರೋ ಸ್ಪೀಡ್ಗೆ ಮೆಟ್ರೋ ಹೋಗ್ಬಿಟ್ಟಿರ್ತದೆ ಬಂದು. ಹಾಂ, ನೆಕ್ಸ್ಟ್ ಇನ್ನೊಂದು ಮೆಟ್ರೋ ಹೋಗೋಣ ಬಾ. ಇದು ಬಂತು, ನಾವು ಅಲ್ಲಿಗೆ ಹೋಗಿ ಓಡೋಗಿ ಅರ್ಜೆಂಟಲ್ಲೆಲ್ಲ ಏನು ಹೋಗೋದು ಬೇಡ, ಆರಾಮಾಗಿ ಹೋಗೋಣ. ಜಾಲಹಳ್ಳಿ ಮೆಟ್ರೋ ಸ್ಟೇಷನ್. ಎಷ್ಟು ಇವತ್ತು ಇವತ್ತು ಎಷ್ಟು ಸೈಲೆಂಟ್ ಆಗೈತೆ. ಬೇರೆ ಹಬ್ಬ ಇಲ್ಲ ಅಂತಂದ್ರೆ ಇದೆಲ್ಲ ಫುಲ್ ಗಿಜಿ ಗಿಜಿ ಅಂತ ಅಂತ ಇರುತ್ತೆ.
ಮಧ್ಯಾಹ್ನ ಬಂದು ಅಷ್ಟೇನ್ ಇರಲ್ಲ ಕಣೋ, ಬೆಳಗ್ಗೆ ಟೈಮ್ ಕೆಲ್ಸಕ್ಕೆ ಹೋಗೋರೆಲ್ಲ ಹೊರಟೋಯ್ತಾರಲ್ಲ.
ಹೌದಾ? ಹಾಂ, ಹಂಗಾಗಿ ಒಂದು ಸ್ವಲ್ಪ ಕ್ರೌಡ್ ಕಮ್ಮಿ ಆಗುತ್ತೆ. ಹಾಂ, ಇದೇ ಮೆಟ್ರೋ. ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಅದು ಡೋರ್ ಹಾಕೊಂಡು ಹೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಮೆಟ್ರೋ ಬರುತ್ತೆ, ಆ ಮೆಟ್ರೋದಲ್ಲಿ ಹೋಗೋಣ. ಹಾಂ, ಇವಾಗ ಜಸ್ಟ್ ಒಂದು ಮೆಟ್ರೋ ಮಿಸ್ ಆಯಿತು. ಪರವಾಗಿಲ್ಲ, ಅರ್ಜೆಂಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾವು ನಾರ್ಮಲಾಗಿ ನಾರ್ಮಲ್ ಸ್ಪೀಡಲ್ಲೇ ಬಂದು ಇನ್ನೂ ಏಳು ನಿಮಿಷ ವೆಯ್ಟ್ ಮಾಡಬೇಕು. ಇನ್ನೂ ಒಂದು ಮೆಟ್ರೋ ಬರಬೇಕಂತಂದರೆ ಆಪೋಸಿಟಲ್ಲಿ ಒಂದು ಮೆಟ್ರೋ ಬರ್ತಾ ಇದೆ ಆ ಕಡೆಯಿಂದ, ಸಿಲ್ಕ್ ಬೋರ್ಡ್ ಸೈಡಿಂದ. ಇದು ಲಾಸ್ಟು ನಾಲ್ಕಸಂದ್ರ, ನಾಲ್ಕಸಂದ್ರ ಲಾಸ್ಟ್ ಇದು. ನೋಡಿ, ಲೇಡಿ ಡ್ರೈವರ್ ಮೆಟ್ರೋದಲ್ಲಿ ಓಡಿಸ್ತಾ ಇರೋದು. ಎಲ್ಲ ಖಾಲಿ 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 ಇದೆ, ಏನು ಅಷ್ಟೊಂದೇನೋ ಫುಲ್ ಆಗಿಲ್ಲ, ಫುಲ್ ಖಾಲಿ ಖಾಲಿ ಇದೆ. ಆ ವೀಲ್ಗಳು ನೋಡಿ, ವೀಲ್ಗಳ ಹತ್ರ ಎಲ್ಲ ಫುಲ್ ಕರೆಂಟ್ ಕರೆಂಟು ಎಲ್ಲ ಎಲೆಕ್ಟ್ರಿಕಲಲ್ಲೇ ಓಡೋದು ಇದು. ಎಷ್ಟು ಸೆವೆನ್ ಫಿಫ್ಟಿ ವೋಲ್ಟೇಜ್ ಇದು ಕೆಳಗಡೆ ಇರೋದು, ಇದು ರೈಲ್ವೆ ಕಂಬಿ.
Open two three one start. ಏನು ಬಿಟ್ಟಿಲ್ಲ ತಾನೆ? ಆ ಸೊ ಬಾಯ್ ಬಾಯ್ ಮೆಟ್ರೋ. ನಾವಿವಾಗ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನಲ್ಲಿ ಇಳ್ದಿದ್ದೀವಿ. ನಾವು ಬಂದಿದ್ದ ಮೆಟ್ರೋ ಇವಾಗ ಹೋಗ್ತಾ ಇದೆ, ಡೋರ್ ಕ್ಲೋಸ್ ಆಗ್ತಾ ಇದೆ ನೋಡಿ. ಈ ಕಡೆಯಿಂದ ಫುಲ್ಲು ಮೆಟ್ಲಲ್ಲಿ ಎಳ್ಕೊಂಡು ಹೋಗ್ಬೇಕು, ಎಕ್ಸಲೇಟರ್ ಎಲ್ಲ ಏನಿಲ್ಲ. ಬನ್ನಿ ಇವಾಗ ಕೆಳಗಡೆ ಹೋಗಿ ಬೇಗ ಕ್ಯಾಬು ಇಲ್ಲ ಆಟೋ ಯಾವ್ದಾರು ಹುಡ್ಕೋಣ. ಮೆಟ್ರೋದಿಂದ ಇಳಿದು ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೋಡ ಹೆಂಗೆ ಕೂತಾವಳೆ, ಒದ್ದಾಡ್ತಾಳೆ ಒದ್ದಾಡ್ತಾಳೆ ಮಾತ್ರ ಇವಳು ಆಟೋದಲ್ಲಿ. ನಾನು ಫಸ್ಟ್ ಟೈಮ್ ಬಂದಿರೋದು ಟೆಂಪಲ್ಗೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ನೋಡಿರಲಿಲ್ಲ ಈ ಟೆಂಪಲ್ ಈ ರೇಂಜಲ್ಲಿ ಐತೆ ಅಂತ ಅಂದ್ಬಿಟ್ಟು. ಶ್ರೀ ಬಂಡೆ ಮಹಾಕಾಳಮ್ಮ ಟೆಂಪಲ್ಲು. ಜನ ಮಾತ್ರ ಕಿಕ್ಕಿರ್ದು ತುಂಬ ಬಿಟ್ಟವ್ರೆ. ಅದಲ್ಲದಂತ ಇವತ್ತು ಅಮಾವಾಸ್ಯೆ ಬೇರೆ. ಸೊ ಎಂಟ್ರಿ ಕೊಡೋಣ ಟೆಂಪಲ್ಗೆ. ಇದೇ ನಾನು ಹಿಂದೆ ಕಾಣಿಸ್ತಾ ಇರೋದೇ ಟೆಂಪಲ್. ಸೊ ಬನ್ನಿ, ಆಗ್ತಿದ್ದಂಗೆ ನಿಮಗೆ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡಲ್ಲಿ ಚಪ್ಪಲಿ ಬಿಡೋಕ್ಕೆ ಸ್ಟ್ಯಾಂಡ್ ಕೂಡ ಇದೆ. ನಮ್ಮ ಚಪ್ಪಲಿಗಳನ್ನ ಸೇಫಾಗಿ ಬಿಟ್ಟಿದ್ದಾಯಿತು. ಇನ್ನು ಈ ಬ್ಯಾರಲ್ ಗೇಟ್ ದಾಟ್ಕೊಂಡು ಒಳಗಡೆ ಹೋಗೋಣ. ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ. ನಿಮಗೆ ಟೂ ವೀಲರ್ ಪಾರ್ಕಿಂಗು ಮತ್ತು ಫೋರ್ ವೀಲರ್ ಪಾರ್ಕಿಂಗ್ ಎಲ್ಲ ಹಿಂದೆಗಡೆ ಇದೆ ನೋಡಿ. ಇಲ್ಲಿ ಕೂಡ ಬೋರ್ಡ್ ಹಾಕಿದ್ದಾರೆ. ಎಂಟ್ರಿ ಆಗ್ತಿದಂಗೆ ಮಹಾಕಾಳಿ ಫೋಟೋ, ಮಹಿಷಾಸುರನ ಫೋಟೋನ ಇಟ್ಬಿಟ್ಟವ್ರೆ. ಹ್ಞೂ ಏನೋ ಡಿಫ್ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ. ಇಲ್ಲೂ ಕೂಡ ಒಂದು ಚಪ್ಪಲಿ ಸ್ಟ್ಯಾಂಡ್ ಐತೆ. ಇಲ್ಲೇನೋ gang Gauri ninety nine variety dosa gum ಅಂತ ಐತೆ. ಒಂಥರ ಲಾಡು ಸ್ಮೆಲ್ ಬರ್ತೈತಲ್ವಾ, ಸಖತ್ತಾಗೆ ಲಾಡು ಸ್ಮೆಲ್.
ಇಲ್ಲೇ ಮಾಡ್ತಿಲ್ಲ, ಮಾಡ್ತಾರ ನೋಡಲ್ಲ.
ಹಾಂ ಕರೆಕ್ಟು, ಅಲ್ಲಿ ಲಾಡು ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ. ಶ್ರೀ ಬಂಡೆ ಮಹಾಕಾಳಿ ಟೆಂಪಲ್.
ಹ್ಞೂ ಅಮಾವಾಸ್ಯೆ ಇರೋ ಕಾರಣದಿಂದ ಸಿಕ್ಕಾಪಟ್ಟೆ ರಶ್ ಐತೆ. ಹೋಗೋಣ, ಹೋಗೋಣ, ಕೈ ಮುಕ್ಕೊಂಬರೋಣ ನೋಡ್ರಿ. ಎಂಟ್ರಿ ಆಗ್ತಿದೆ ಹಂಗೆ ಸಖತ್ತಾಗಿರೋ ಪಾಸಿಟಿವ್ ವೈಬ್ಸು. ಹಾಂ ಯಪ್ಪ, ಏನು ಜನಗಳು. ಎಂಟ್ರಿ ಇದೇನೆ ನೋಡಿ, ಅದೆಲ್ಲ ಕ್ಯೂ. ಒಂಥರ ಬೆಟ್ಟದ ಮೇಲೆಲ್ಲ ಇರೋ ಥರ ಐತೆ ದೇವಸ್ಥಾನ. ನೋಡಿ ಇಲ್ಲಿ ಬೀಗ ಈಗ ಎಲ್ಲ ಚಂದಾಗಿ ಹಾಕೊಂಡು ಜಡ್ದ್ಬಿಟ್ಟವ್ರೆ. ಬೀಗ ದಾರ ಎಲ್ಲ ನಿಮ್ಗೆ ಏನೇನು ಬೇಕು, ಯಾರಿಗೆ ಏನೇನು ಆಗ್ಬೇಕಂತ ಕೇಳ್ಕೊಂಡು ಬೀಗ ಈಗ ಹಾಕೋದಾದ್ರೆ ಸರಿಯಾಗಿ ಇಲ್ಲಿ ಹಾಕ್ಬೋದು. ದೊಡ್ಡ ದೊಡ್ಡ ಬೀಗಗಳೆಲ್ಲ ಹಾಕೋರೆ ವೆರೈಟಿ ವೆರೈಟಿಯಾಗಿ. ತೊಟ್ಲುಗಳು ಕೂಡ ಹಾಕೋರೆ ಇಲ್ಲಿ. ಆ ದೇವಸ್ಥಾನ ನೋಡಿದ್ರೆ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಬರ್ತೈತೆ. ಹಾಂ, ಹೊಡ್ಸ್ಕೋಣ ನೋಡಿ. ಓ, ಇಲ್ಲಿ ತಡೆಗಿಡೆ ಎಲ್ಲ ಹೊಡಿತಾರಂತೆ. ಹ್ಮ್ ದೇವರುಗಳು, ಉತ್ಸವ ಮೂರ್ತಿಗಳು ಇವೆಲ್ಲ. ಏನಿದು ಈ ರೇಂಜಲ್ಲಿ ಜನ ರಶ್ ಅವ್ರೆ? ಸಾಯಿ ಬಾಬಾ. ಓ, ಆ ಕಡೆಯಿಂದಾನೆ ಎಂಟ್ರಿ ಐತಾ? ಹ್ಮ್
ಈಸ್ಕೊಂಡು ಅಲ್ಲಿ ತಡೆ ಹೊಡ್ಸ್ಬಿಟ್ಟು ಆಮೇಲೆ ಹೋಗ್.
ಏನಿದು ಇಲ್ಲಿ ತಡೆ ಐಟಮ್ ಇಸ್ಕೊಳ್ಳೋದಾ? ಹ್ಮ್ ಇಬ್ರು ಸೇರ್ಸ ಒಬ್ರು ಅಂಗಡಿ ಅಲ್ವಾ? ಇಬ್ರು ಸಪ್ ಸಪ್ರೇಟಾ? ಹಾಂ, ಹೊಡ್ಸೋಣ ಬಾ. ನೀನು ಹೊಡಿಸ್ತೀಯಾ? ಸೊ ತಡೆ ಓಡ್ಸೋಕೆ ನಿಮ್ಗೆ ಏನಾರು ಐಟಮ್ ಬೇಕಂದ್ರೆ ಇಲ್ಲಿ ತಗೋಬೇಕಂತ. ಬನ್ನಿ ತಗೊಳ್ಳೋಣ. ತಡೆ ಓಡಿಸೋದಕ್ಕೆ ಐಟಮ್ ತೊಗೊಂಡಿದ್ದೀವಿ. ಒಂದು ಒಂದು ತಡೆ ಹೊಡೆಯೋ ಐಟಮ್ಗೆ ಇಲ್ಲಿ ನೂರು ರೂಪಾಯಿ. ಎರಡು ತೊಗೊಂಡಿದ್ದೀವಿ ನಾವು, ಇಬ್ಬರಿಂದ ಇನ್ನೂರು ರೂಪಾಯಿ ಆಯಿತು. ಬನ್ನಿ ಇವಾಗ ಹೋಗಿ ನಮ್ಗೆ ಹಿಡ್ದಿರೋದು ಹಿಡಿದೇ ಇರೋದು ಎಲ್ಲ ಓಡ್ ಬಿಟ್ಟೋಗ್ಲಿ ಅಂತ ಇವಾಗ ನೀಟಾಗಿ ತಡೆ ಹೊಡ್ಸ್ಕೊಂಬರೋಣ. ತಡೆ ಹೊಡ್ಸ್ಕೊಂಬಂದಿದ್ದಾಯಿತು. ಇವಾಗ ನಾವು ಲೈನಲ್ಲಿ ನಿಂತಿದ್ದೀವಿ ನೋಡ್ರಿ, ಎಷ್ಟು ಲೈನ್, ದೊಡ್ಡ ಲೈನು, ಸಿಕ್ಕಾಪಟ್ಟೆ ಐತೆ. ಯಾವುದೋ ಒಂದು ರೂಮ್ ಮಾಡಿ ಕೂಡ ಹಾಕ್ಬಿಟ್ಟಿದ್ದಾರೆ. ಇನ್ನು ಈ ಲೈನ್ ದಾಟಿ ಹೊರಗಡೆ ಇನ್ನೊಂದು ಲೈನ್ ಇದೆ, ಆ ಲೈನ್ ಕೂಡ ದಾಟಬೇಕು. ದಾಟ್ಕೊಂಡು ದರ್ಶನ ಮಾಡಬೇಕು. ನೋಡೋಣ ಎಷ್ಟು ಟೈಮ್ ಹಿಡಿತು ಅಂತ ನೋಡೋಣ. ಎರಡು ನೋಡಿ ದರ್ಶನ್ ಬಂದಿದ್ದಾರೆ ನೋಡಿ, ಯಾರ್ಯಾರು ಬಂದವ್ರೆ ಎಲ್ಲರ ಫೋಟೋಗಳು ಇಲ್ಲಿ ನ್ಯಾತಾಕ್ಬಿಟ್ಟವ್ರೆ. ಎಲ್ಲ ಫೋಟೋಸ್ಗಳು ಇಲ್ಲಿದ್ದಾವೆ. ಅಲ್ಲಿಂದ ತ್ಯಾಕೊಂಡು ತ್ಯಾಕೊಂಡು ನೋಡ್ಕೊಂಡು ಹಾಂ ಹ್ಞೂ ಅದೇ ತೋರಿಸ್ದೆ. ಕಾಲು ಗಂಟೆ ಆಯಿತು, ಕಾಲು ಗಂಟೆಗೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ಇನ್ನು ಮೇಯ್ನು ಒಳಗಡೆ ಹೋಗೋದು ಅಷ್ಟೇ. ನುಗ್ಗೋಣ ಸ್ವಲ್ಪ, ಇವಾಗ ಮೂವ್ ಆಗ್ತೈತೆ. ಹಾಂ, ಅಪ್ಪು ಅವ್ರದ್ದು ಇಲ್ಲಿ ಫೋಟೋ ಇದೆ. ಕಚೇರಿ ಆಫೀಸ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಲೆಫ್ಟ್ ಹೋಗ್ಬೇಕು. ಅಲ್ಲಿಂದ ಅಲ್ಲಿಂದ ಮೊಬೈಲ್ ಅಲೋ ಇಲ್ಲ. ಸೊ ಒಳಗಡೆ ಅಲ್ಲಿಂದ ಹೋಗಿ ವಿಡಿಯೋ ಮಾಡ್ಕೊಳಕ್ಕೆ ಅಲೋ ಕೊಡ್ತಾ ಇಲ್ಲ, ಬಿಡ್ತಾ ಇಲ್ಲ. ಸೊ ಹೋಗಿ ದೇವರು ದರ್ಶನ ಮಾಡ್ಕೊಂಡು ಬಂದು ಸಿಗ್ತೀನಿ ನಾನು ನಿಮಗೆ.
ಎಂಥ ದರ್ಶನ ಅಂತಂದರೆ ದೇವಿನ ನಮ್ಮ ಕೈಲಿ ಮುಟ್ಸಿದ್ರು. ಅದು ಯಾವ ಥರ ಅಂದರೆ ಎಲ್ಲ ಟೈಮಲ್ಲಿ ಅದು ಮುಟ್ಸಲ್ಲ. ಇವಾಗ ಅದ್ರ ಮೇಲೆ ಅಭಿಷೇಕ ಮಾಡ್ತಾಯಿದ್ರು ನೀರಿಂದ. ಅಂಥ ಟೈಮಲ್ಲಿ ನಾವು ಅಲ್ಲೋಗಿ ಮುಟ್ಟುವಂಥ ಅವಕಾಶ ಕೊಡ್ತಾರೆ. ಆಮೇಲೆ ನಮ್ಮ ತಲೆ ಮೇಲೆ ಕೂಡ ನೀರು ಬೀಳುತ್ತೆ, ಆ ದೇವಿ ಮೇಲೆ ಬೀಳ್ತಾರಂಥ ನೀರು. ಸೊ ಒಳ್ಳೆ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ನಾವು ಪ್ರಸಾದ ಇಸ್ಕೊಳ್ಳೋದಕ್ಕೆ ಲೈನಲ್ಲಿ ಕ್ಯೂ ಅಲ್ಲಿ ನಿಂತಿದ್ದೀವಿ. ಒಂದು ಮೀಡಿಯಮ್ ಲೈನ್ ಇದೆ. ದರ್ಶನ ಎಲ್ಲ ಮಾಡಿದಾಯಿತು, ಪ್ರಸಾದ ಕೂಡ ಹೊಟ್ಟೆ ತುಂಬ ತಿನ್ನಿ ತಿಂದಿದ್ದಾಯಿತು. ಸೊ ಇವಾಗ ಆಟೋ ಹಿಡಿ, ಮೆಟ್ರೋ ಹಿಡಿ, ಮನೆಗೆ ನಡಿ, ಟೈಮ್ ಬಂದಾಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, see you.